ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಕಡೆ biriyani ಮಾಡೋಕ್ಕೆ chicken ಕೂಗಿಸ್ಕೊಂಡಿದ್ದೀನಿ.
ಕಿತ್ತೋಗಿರೋ ಮನೆ ಎಲ್ಲ ಕಾಣಿಸ್ತಾ ಐತೆ.
ಕಾಣಿಸ್ಲಿ ಬಿಡು, ಏನಾಗುತ್ತೆ, ಮನೆ ಇರೋದೇ ಹಂಗೆ ತಾನೆ ಅಂತ.
ಹಾಂ.
ಸಾಂಬಾರು ಚೆನ್ನಾಗಾಗಿದೆ. ಜಾಸ್ತಿ ಎಣ್ಣೆ ಹಾಕಕ್ಕೆ ಹೋಗಿಲ್ಲ. ಚಿಕನ್ ಅಲ್ಲಿ ನಮ್ಮವ್ವ ಹೂವು ಕಿತ್ಕೋತಿದ್ದಾರೆ. ಹಿಂದಗಡೆ ಹೂವು ಬಿಟ್ಟಿದ್ದಾವೆ, ಸೇವಂತಿಗೆ ಹೂವು. ಎದ್ನೋ ಬಿದ್ನೋ ಅಂತ ಮನೆಯೊಳಗೆ ಓಡಿದ್ದೀನಿ. ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗ ಬೆಳಗ್ಗೆನೇ vlog ಸ್ಟಾರ್ಟ್ ಮಾಡಿಬಿಡ್ತಾ ಇದ್ದೀನಿ. Then ಇವಾಗ ಬೆಳಗ್ಗೆನೆ chicken ಕೂಡ ರೆಡಿ ಮಾಡ್ಕೊತಿದ್ದಾರೆ, chicken ಮಾಡ್ಕೊಳ್ಳೋಣ ಅಂತ. ಇನ್ನೂ ಏನು ಫ್ರೆಶ್ ಅಪ್ಪು ಕೂಡ ಆಗಿಲ್ಲ ನಾನು. ಇವಾಗ ನಮ್ಮ ಮಾಮ ಹೋಗಿ chicken ತರ್ತೀನಿ ಅಂತ ಹೇಳಿದ್ರು. ನಾನು ಇಲ್ಲಿ ನಮ್ಮವ್ವ ಸಾಂಬಾರಿಗೆ ರೆಡಿ ಮಾಡ್ಕೋತಿದ್ದಾರೆ, ನಾನು biriyani ಮಾಡ್ಕೊಳ್ಳೋಣ ಅಂತ. ಸೊ ಇವಾಗ ತಂದಿದ್ದಾರೆ, ಹೋಗಿ ಮಾಡ್ಕೋಬೇಕು, ತೊಗೊಬಂದಿದ್ದಾರೆ ಅನಿಸುತ್ತೆ ನೋಡಿ. ನಮ್ಮವ್ವ ಅಲ್ಲಿ chicken ಸಾಂಬಾರು ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಇವಾಗ ತಂದು ಕೊಟ್ಟರು, ಇವಾಗ ರೆಡಿ ಮಾಡ್ಕೋಬೇಕು. ನಾನು ಬರೋ ತನಕ ವೆಯ್ಟ್ ಮಾಡ್ತಾಯಿದ್ದೆ. ಸೊ ನನಗೆ ಬಿರಿಯಾನಿಗೆಲ್ಲ ರುಬ್ಬೋದೇನು ಅವಶ್ಯಕತೆ ಇರ್ತಿರ್ಲಿಲ್ಲ, ಏನೂ ಮಸಾಲೆ ಎಲ್ಲ ಬೇಡ ರುಬ್ಬೋ ಅಂಥದ್ದು. ಸೊ ಅದಕ್ಕೆ ಇಷ್ಟು ಮಾತ್ರ ಬೇಕಿತ್ತಾ. ಈ ಬಿರಿಯಾನಿನ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ತೋರಿಸಿದ್ದೀನಿ. ಫುಲ್ ಸಿಂಪಲ್ ಆಗಿರುತ್ತೆ, ಅದಕ್ಕೋಸ್ಕರ ಎಲ್ಲ ರೆಡಿ ಆಗ್ತಿದೆ. ನಮ್ಮವ್ವ ಮಾಡ್ಕೋತಿದ್ದಾರೆ.
ಏನು ಮಾಂಸನ ಕೋಳಿ ತಂದೈತಾ?
ಹಾಂ, chicken ಹ್ಞೂ ತಂದೈತೆ.
ಅದೇನು ಕ್ಲೀನ್ ಮಾಡ್ಕೊ.
ಹ್ಞೂ ಮಾಡ್ಕೋತೀನಿ. ಹ್ಞೂ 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 ಎಲ್ಲ ಕ್ಲೀನ್ ಮಾಡ್ಕೋಬೇಕು. chicken ಇವಾಗ ನಾನೇ ತೊಳಿಬೇಕು, ತೊಳೆಯೋಣ ಹೋಗಿ. ಫ್ರೆಂಡ್ಸ್, ಇವಾಗ chicken ಸಾರಿಗೆ ರೆಡಿ ಆಗ್ತಿದೆ. ಸೌಟು ಇದರಲ್ಲೇ ಹಾಕೊಳ್ಳ. ಈ ಕಡೆ biriyani ಮಾಡೋಕ್ಕೆ ಚಿಕನ್ನ ಕೂಗಿಸ್ಕೊಂಡಿದ್ದೀನಿ. ಯಾಕೆ ಗೊತ್ತಾ, ಫಾರಂ ಕೋಳಿ. ನಾನು ಮೊದಲೇ ಹೇಳಿರ್ಲಿಲ್ಲ biriyani ಮಾಡ್ತೀನಿ ಅಂತ. ಇದಕ್ಕೆ ಇನ್ನೊಂಚೂರು ಎಣ್ಣೆ ಹಾಕ್ಬೇಕಾಗಿತ್ತು.
ಸಾಕು ಬೇಡ.
biriyani ಮಾಡ್ತೀನಿ ಅಂತ ಮೊದಲೇ ಹೇಳಿರ್ಲಿಲ್ಲ. ಸೊ ಫಾರಂ ಕೋಳಿದೇನೆ ಫಸ್ಟು biriyani ಏನಾರ ಮಾಡ್ಕೊಬೇಕಂದ್ರೆ ಈ ಥರ ಮಾಡ್ಕೋಬೇಕು, ಇಲ್ಲಾಂದರೆ ಬೇಯಲ್ಲ, ಡೈರೆಕ್ಟ್ ವಿಷಲ್ ಹಾಕಿಸ್ತೀವಿ ಅಂತ ಅಂದರು. ಅದಕ್ಕೆ ನೋಡಿ ಒಂದು 4ರಿಂದ 5 ವಿಷಲ್ ಕೂಗಿಸ್ಕೊಂಡಿದ್ದೆ, ಈ ಥರ ಆಗಿದೆ. ಹಾಂ, chicken ಹಾಕ್ಲಾ? ಇಟ್ಕೊ, ನಾನು ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
chicken ಹಾಕ್ಲಾ? ಫೋನ್ನ ಇಲ್ಲಿ ಎತ್ತಬೇಕು, ಕಾಣಿಸೋ ಥರ.
ಹ್ಞೂ
ಅಂದರೆ ಎತ್ಬೇಕಂದ್ರೆ ಹಂಗಲ್ಲ, ಕಾಣಿಸುತ್ತಾ ಇಲ್ವಾ, ಯಾವ ಥರ ಇರುತ್ತೆ ಅಂದ್ಬಿಟ್ಟು ಈ ಥರ ಬಗ್ಗಿಸ್ಬೇಕು.
ಹ್ಞೂ. ಈಗ ಮನೆ ಕಿತ್ತೋಗಿರೋ ಮನೆ ಎಲ್ಲ ಕಾಣಿಸ್ತಾ ಐತೆ.
ಕಾಣಿಸ್ಲಿ ಬಿಡು, ಏನಾಗುತ್ತೆ, ಮನೆ ಇರೋದೇ ಹಂಗೆ ತಾನೆ, ಯಾರು ಏನು ಅನ್ನಲ್ಲ.
ಹಾಂ, ಮರ ನೇತಾಕಿರೋದು, ಮರ ನೇತಾಕಿರೋದು, ನನ್ನ ಸೆಲ್ಫು ಇದು ಎಲ್ಲ ಕಾಣಿಸ್ತಾ ಐತೆ, ಪಾತ್ರೆ ಗೀತ್ರೆ ಎಲ್ಲ. ಹಾಂ, ಹಂಗ.
ಏನಾಗಲ್ಲ, ಯಾರು ಏನು ಅನ್ನಲ್ಲ.
ಹಾಂ, ಹಳ್ಳಿ ಕಡೆ ಮನೆ.
ಯಾರೇನಂತಾರೆ?
ಹ್ಞೂ
ಅಲ್ವಾ? ಯಾಕೆ ಸಾಕಲ್ಲೇನವ?
ಹ್ಞೂ ಹ್ಞೂ ಉಪ್ಪಾಕು.
ಉಪ್ಪಾಕ್ಲಾ? ಉಪ್ಪು ಸಪ್ರೇಟಾಗಿ ತಗೋಬೇಕು, ಕೈದೆ ಐತೆ. ಸ್ಪೂನ್ ಇಲ್ವಾ? ನೋಡು ಎಷ್ಟಾಗ್ಲಿ. 1 ಸ್ಪೂನು, 2 ಹಾಕ್ಲಾ?
ಹ್ಞೂ, ಆಮೇಲೆ ಬೇಕಾದ್ರೆ ಸಪ್ಪೆ ಆದ್ರೆ ಹಾಕೊಳ್ಳಿರಂತೆ. ತಿರುವು, ಉರಿ ಜೋರ ಮಾಡು.
ಸಾಂಬಾರ್ ಜಾಸ್ತಿ ಏನ್ ತೆಳುಗಿರ್ಬೇಕಾ? ತೆಳುಗಿದ್ರೆ ಚೆನ್ನಾಗಿ.
ಹಾಕು ಹಾಕು, ನೀರು ಹಾಕು, ಬೇಯ್ಬಾರ್ದು ಅದು. ಸೌಟ್ ಗಿಟ್ ಮುರಿದೋದತ್ತು.
ಯಾಕೆ?
ಕಾಣಿಸ್ತೈತೆ ಅಲ್ಲಿ ತಿರುவோದು ಎಲ್ಲ ಮಾಡೋದು ಕಾಣಿಸ್ತೈತೆ.
ಕಾಣಿಸ್ಲಿ ಬಿಡು. ಯಾಕೆ ಕಾಣಿಸ್ತೈತಾ?
ಅದಕ್ಕೆ ನೀರು ಹಾಕು, ಸಾಕು, ನೀರು ಹಾಕು.
ಸಾಕು, ಜಾಸ್ತಿ ಏನ್ ಬೇಡ ನೀರು.
ಆ ಸೌಟ್ ತೆಗಿ,
ಇರು ಒಂದ್ ನಿಮಿಷ, ಉಪ್ಪಾಕ್ತೀನಿ.
ಉಪ್ಪು ಹಾಕ್ಬಿಟ್ಟು ಆ ಸೌಟ್ ತೆಗೆದು ದಬಾಕು. ಅದೇ ಇದ ಮುಚ್ಚಲ. ಇನ್ನಷ್ಟು ನೀರು ಹಾಕಮ್ಮ.
ಬೇಡ, ಅದು ವಿಷಲ್ ಕುಗ್ಸಿದ್ರೆ ಇದಾಗುತ್ತೆ, ನೀರ್ ಚೆಲ್ಲುತ್ತೆ ಅದಕ್ಕೆ.
ಹ್ಞೂ ಆಯಿತು. ಹ್ಞೂ ಆಯ್ತು ಆಯಿತು. ಹ್ಞೂ ಸಾಕು, ಇದಕ್ಕೆ ಬಗ್ಗಿಸ್ಕೊಳ್ಳೋಣ, ತುಂಬ ಆಯ್ತೈತೆ.
ಅವಾಗ್ಲೇ ಸಾಂಬಾರು ಇದು chicken ಪೀಸ್ಗೆ ಉಪ್ಪು ಹಾಕಿದ್ವಾ? ಇವಾಗ ಉಪ್ಪು ನೋಡ್ಲಾ ಹಂಗೇನೆ?
ಹ್ಞೂ ನೋಡಂಗೆ.
ಇವಾಗ ನಾನು biriyani ಮಾಡೋಣ ಅಂತ. ಬಿರಿಯಾನಿಗೆ ಏನ್ ಮಾಡಿದೀನಿ ಅಂತ ಅಂದ್ರೆ, ಫಸ್ಟು ಬೈಲರ್ ಕೋಳಿ ತಗೋಬೇಕಾಗಿತ್ತು.
ಹಾಂ,
ಬಟ್ ನಮ್ಮ ಮಾಮ ಏನ್ ಮಾಡಿದ್ರು, ಫಾರಂ ತಗೋ ಬಂದಿದ್ರು. ಅವ್ರಿಗೆ biriyani ಮಾಡೋ ಐಡಿಯಾ ಇರ್ಲಿಲ್ಲ. ಸೊ ಅದಕ್ಕೆ ಇವಾಗ ಫಾರಮೇ ತಂದಿದ್ರಲ್ಲ, ಆ ಫಾರಮ್ನೇ ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊಂಡಿದ್ದೀನಿ biriyani ಮಾಡಕ್ಕೆ ಅಂತ. ಇಲ್ಲ ಡೈರೆಕ್ಟ್ ಬಿರಿಯಾನಿಗೆ ಹಾಕಿದ್ರೆ ಅದು ಬೇಯಲ್ಲ. ಸೊ ಅದಕ್ಕೆ ಸಪ್ರೇಟಾಗಿ ಕೂಗಿಸ್ಕೊಂಡು ಮಾಡ್ತಾ ಇರೋದು. ನಾನು ಮೊದಲನೇ ಸಲ ಫಾರಂ ಕೋಳಿಲಿ biriyani ಟ್ರೈ ಮಾಡ್ತಾ ಇರೋದು, ಯಾವತ್ತೂ ಸಹ ಮಾಡಿಲ್ಲ. ಇವಾಗ ವಿಷಲ್ ಕೂಗ್ಸಿದೀನಿ, ನೋಡೋಣ ಹೇಗಿರುತ್ತೆ ಅಂತ. ತೋರ್ಸು ಅಲ್ಲ, ಇಲ್ಲಿ ನೋಡು, ಇಲ್ಲಿಗ್ ಬಾ, ಬಾ ಇಲ್ಲಿಗ್ ಬಾ, ಇವಾಗ ಇಲ್ಲಿ ತೋರ್ಸು ಇಲ್ಲಿ.
ಕಾಣಿಸ್ತೈತೆ ಕಣ, ಇಲ್ಲೇ ಕಾಣಿಸ್ತೈತೆ ಕಣಮ್ಮ,
ಹಾ, ನಮ್ಮ ಅವ್ವಂಗೆ ವಿಡಿಯೋ ಮಾಡಕ್ ಕೊಟ್ಬಿಟ್ಟಿದ್ದೀನಿ ನೋಡಿ, ಕಾಣಿಸ್ತೈತೆ ಕಾಣಿಸ್ತೈತೆ ಅಂತ ಇದ್ದಾರೆ. ಇವಾಗ ನೋಡೋಣ, ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಟ್ರೈ ಮಾಡೋಕ್ಕೆ ಅಂತ ಸ್ವಲ್ಪ ಹಾಕಿದ್ದೀನಿ ನಾನು. ಇಷ್ಟೇ ಇಷ್ಟು ಹಾಕ್ಕೊಂಡು ಮಾಡಿರೋದು. ಕೂಗ್ಸಿದ್ದೀನಿ ಒಂದು 3ರಿಂದ 4 ವಿಷಲು. biriyani ಟೇಸ್ಟ್ ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ, ಫಾರಂ ಕೋಳಿದಲ್ವ, ಅದಕ್ಕೆ ಇವಾಗ ಮಾಡ್ಕೊಳ್ಳೋಣ. ನಮ್ಮವ್ವ ಹೇಳ್ತಿದ್ರು ಅದೆಲ್ಲ ಗೋಡೆ ಎಲ್ಲ ಕಿತ್ತೋಗಿದೆ ಹಳೆ ಮನೆ ಅಂತ. ಬಟ್ ಅದೇನಂದ್ರೆ ನೀರೆಲ್ಲ ಹರಿಯುತ್ತಲ್ಲ, ನೀರೆಲ್ಲ ಹರಿದಿರೋದು ಹಂಗೆ ಕಪ್ಪುಗಾಗಿದೆ.
ಕಾಣಿಸ್ತೈತೆ.
ಸೊ ಯಾರೇನ್ ಅನ್ಕೊಂಬೇಡಿ, ಅವ್ರ ಹತ್ರ ಫೀಲ್ ಆಗ್ತಿದ್ದಾರೆ ಯಾರಾದ್ರೂ ಅದ್ ಹಳೆ ಮನೆ ಏನಾದ್ರು ಅನ್ಕೊಂತಾರೆ ಅಂತ.
ಕಿತ್ತೋಗಿದೆ ಗೋಡೆ ಎಲ್ಲ ಅಂತ ಅವರು ಆ ಥರ ಹೇಳ್ತಾ ಇರೋದು. ಬಟ್ ಅದಿರೋದೇ ಹಂಗೆ, ಹಳೆ ಮನೆಗಳು ಏನ್ ಮಾಡಕ್ಕಾಗತ್ತೆ.
ನಮ್ಮ ಇದೆಲ್ಲ ತೋರಿಸ್ತೀನಿ ತಡಿ.
ಏನ?
ಅಲ್ಲಿ ಬಟ್ಟೆ ಗಿಟ್ಟೆ ನ್ಯಾತಾಕೋದು ಅದೆಲ್ಲ ಹಾಂ, ಹಿಂಗೆ ಕಾಣಿಸ್ತೈತೆ. ಇಲ್ಲಿ ನೋಡಿ, ಇಲ್ಲಿ ಕಿಟಕಿ ಪಟ್ಕೆ ಎಲ್ಲ.
ಫೋನ್ ಅಲ್ಲ, ಕ್ಯಾಮ್ರಾ ತಾನೇ ಕಾಣಿಸುತ್ತೆ.
ಹಾಂ, ಇಲ್ಲಿ ನೋಡಮ್ಮ, ಇಲ್ಲಿ ಎಲ್ಲ ಇದು ಬೀಳುತ್ತಾ?
ಹಾ, ಬೀಳತ್ತೆ ನೋಡಿ.
ಹಾಂ, ಮಿಕ್ಸಿ ಇದು ಎಲ್ಲ ನೋಡಿ, ಇಲ್ಲಿ ಹೆಂಗೆ ಕಾಣಿಸ್ತೈತೆ ನೋಡಿ. ಅಲ್ಲಿ ಹಾಲಿಂದು ಇಲ್ಲಿ ನೋಡಿ, ಇಲ್ಲಿ.
ಕ್ಯಾಮ್ರಾ ಅಲ್ವಾ, ಅದಕ್ಕೆ ಕಾಣಿಸುತ್ತೆ.
ಇಲ್ಲಿ ನೋಡು, ಇದು ಹಂಗೆ ಕಾಣಿಸ್ತೈತೆ, ಅಲ್ಲೆಲ್ಲ ಹೋಗುತ್ತಾ ನೋಡಿ.
ಹ್ಮ್, ಕಾಣಿಸುತ್ತೆ, ಹೋಗುತ್ತೆ, ನೋಡ್ತಾರೆ.
ನಿಮ್ಮ ತಾತನ ಫೋಟೋ ಎಲ್ಲ.
ಹ್ಮ್, ತಾತನ ಫೋಟೋನು ಕಾಣಿಸ್ತೈತೆ.
ಹಾಂ, ನೋಡಲ್ಲಿ.
ಹ್ಮ್.
ಹ್ಞೂ, ಆಯಿತಾ?
ಹ್ಮ್. ಇವಾಗ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ನಲ್ಲ, ಆ ಚಿಕನ್ನ ಹಾಕ್ತಾ ಇದ್ದೀನಿ. ಇದು ಫಾರಮ್ಮು. ನಾನು ಫಸ್ಟ್ ಟೈಮ್ ಅಲ್ವಾ ಟ್ರೈ ಮಾಡ್ತಾ ಇರೋದು, ನೋಡೋಣ ಹೇಗೆ ಬರುತ್ತೆ ಅಂತ. ಸಾಂಬಾರಾಗಿದೆ, ಮತ್ತು biriyani ವಿಷಲ್ ಕೂಗಿಸಿದ್ದೀನಿ. ಇನ್ನೂ ಒಂಚೂರು ಆರಬೇಕದು, ಹರಳ್ಕೊಳ್ಳಿ ಅಂತ. ಸಾಂಬಾರು ಚೆನ್ನಾಗಾಗಿದೆ. ಜಾಸ್ತಿ ಎಣ್ಣೆ ಹಾಕಕ್ಕೆ ಹೋಗಿಲ್ಲ, ಚಿಕನ್ನೇ ಇತ್ತು, ಸೊ ಅದಕ್ಕೋಸ್ಕರ ಜಾಸ್ತಿ ಹಾಕಕ್ಕೆ ಹೋಗಿರಲಿಲ್ಲ. ಅಲ್ಲಿ ನಮ್ಮವ್ವ ಹೂವು ಕಿತ್ಕೋತಿದ್ದಾರೆ. ಹಿಂದಗಡೆ ಹೂವು ಬಿಟ್ಟಿದ್ದಾವೆ, ಸೇವಂತಿಗೆ ಹೂವು. ಕೀಳವ ಇಲ್ಲೂ ಇದಾವಲ್ಲ ಕಾಕ್ಟ ಹೂವು.
ಎಲ್ಲ ಬಿಡ್ತಾ ಇಲ್ಲ. ಇಲ್ಲ ಬಿಡವ, ಕೀಳ್ಬೇಡ ಎಳೆವು.
ಇಲ್ಲಿ ಎಳೆದಲ್ಲ.
ಎಲ್ಲ ಬೇಡ ಕಣಪ್ಪ.
ಹಾ.
ಅವ್ ಹಂಗ್ ಕಾಣಿಸ್ತಾವ, ಉದ್ದ ಬೆಳೀತವೆ ಇನ್ನುವೇ ನಾವು ಸುಮ್ಮನೆ ಇಟ್ಟಿರ್ತಕ್ಕ.
ಹೌದಾ? ಜಾಸ್ತಿ ಏನ್ ಬಿಟ್ಟಿಲ್ಲ, ಮೊಗ್ಗು ಬಿಟ್ಟಿದಾವಲ್ಲ.
ಅಯ್ಯೋ, ಅವಾಗ ಬಿಟ್ಟಿದ್ದ ಕಣ ತುಂಬಾ ರೋಗ ಆಗಿ.
ಹಾ. ಹಾ.
ಇದೆಲ್ಲ ಹಾಕಿದ್ದೆ ಎಲ್ಲ ಬೂದಿ ಎಲ್ಲ.
ಬೂದಿ ಹಾಕಿದ್ರೆ ಹೋಗುತ್ತಾ? ಇಲ್ಲಿ ನೋಡಿ ಸೇವಂತಿಗೆ ಹೂವು ಎಷ್ಟು ಮಗ್ ಬಿಟ್ಟಿದೆ. ಮಗ್ ಚೆನ್ನಾಗ್ ಕಟ್ಟವಿವು ಸೇವಂತಿಗೆದು. ಹಾ.
ಬರ್ತವೆ ರೋಗ, ಅವಕ್ಕೂ ಹುಳ ತಿಂತವೆ.
ಅದು ಇದು ಸಿಗುತ್ತೆ ಅನ್ಸುತ್ತೆ, ಅದು ಔಷಧಿ, ಅದು ಹಚ್ಬಿಟ್ರೆ ಸರಿ, ಹಾಕಿದ್ರೆ ಅದಕ್ಕೆ ಇದು ಗಿಡಗಳಿಗೆಲ್ಲ ಔಷಧಿ ಸಿಗುತ್ತೆ.
ಹೌದಾ? ನೋಡು, ಅವಾಗ ಅರ್ಧ ಅರ್ಧ ಕೆಜಿ ಸಿಗೋದು.
ಹಾ.
ನೋಡಿ ರೋಗ.
ಅದೇನೆ ಎಲ್ಲ ಚಿಕ್ಕ ಚಿಕ್ಕ ಮೊಗ್ಗು ಅಷ್ಟೇ, ದಪ್ಪ ಆಗಲ್ಲ ಅನ್ಸುತ್ತೆ, ಅಗ್ಲ ಆಗಲ್ಲ. ದಾಸವಾಳ ಎಲ್ಲ ಮೊಗ್ಗು ಕಟ್ಕೊಂಡಿದೆ.
ಅಮ್ಮ
ಇದನ್ ದೇವ್ರಿಗೆ ಮುಟ್ಟಿಸ್ತಾರ?
ಬೆಳಿಗ್ಗೆ ಕಿತ್ಕೊತೀನಿ, ಅಳ್ತಾವಲ್ಲ.
ದೇವ್ರಿಗೆ ಮುಟ್ಟಿಸ್ತಾರ ತಾನೆ?
ಹ್ಞೂ, ಬೆಳಿಗ್ಗೆ ಕಿತ್ಕೋಬೇಕು ಅಂತ.
ಅಲ್ಲೂ ಸೇವಂತಿಗೆ ಹೂವು ಅಷ್ಟಿದ್ಯಾ, ಇಲ್ಲೂ ಇಷ್ಟು ಸೇವಂತಿಗೆ ಹೂವು ಇದೆ. ಎಲ್ಲ ಮುಗ್ಗಿದೆ, ಅದೇ ರೋಗ ಕಟ್ಟಿದೆ, ಜಾಸ್ತಿ ದಪ್ಪ ಬಿಡಲ್ಲ ಅಂತ ಹೇಳ್ತಿದ್ರು. ಅದೇ ಅಷ್ಟಿಷ್ಟು ಸಣ್ಣ ಆಗುತ್ತೆ ಅನ್ಸುತ್ತೆ ನೋಡಿ. ಅಲ್ಲಿ ಇಷ್ಟು ಸಣ್ಣನೇ ಆಗೋದು, ಜಾಸ್ತಿ ದೊಡ್ಡದಾಗಲ್ಲ. ಮತ್ತೆ ಇನ್ನ ಈ ಕಡೆ ಹೋದ್ರೆ ಅಲ್ಲಿ ಚೆಂಡು ಹೂವು ಬಿಟ್ಟಿದೆ, ಇಲ್ಲಿ ಸೌದೆ ಹಾಕೊಂಡಿದ್ದಾರೆ. ಅಲ್ಲಿ ದೊಡ್ಡ ಸೀಬೆ ಮರ ಇತ್ತು, ಬಟ್ ಇವಾಗ ಕಟ್ ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ಮರ ಕಾಣಿಸ್ತಿದೆ ಅಲ್ಲ, ಅದು ಎಷ್ಟು ಸೀಬೆ ಹಣ್ಣು ಬಿಡ್ತಿತ್ತು ಗೊತ್ತಾ, ತುಂಬಾ ಸೀಬೆ ಹಣ್ಣು, ಮರ ತುಂಬಾ ಎಲ್ಲ ನೇತಾಡ್ತಿತ್ತು. ದಾಸವಾಳ ಹೂವು ಅದೆಲ್ಲ, ಬಟ್ ಇವಾಗಿಲ್ಲ. ಬಾಳೆಗೊನೆ ಹಣ್ಣು ಬಿಟ್ಟಿತ್ತು, ಬಟ್ ಇವಾಗಿಲ್ಲ. ಇದು ಸೀಬೆ ಮರ, ಇದ್ರಲ್ಲೂ ಬಿಡುತ್ತೆ, ಬಟ್ ಇವಾಗ ಸೀಸನ್ ಮುಗ್ದೋಗಿದೆ ಅಲ್ಲ, ಸೊ ಈ ಸೀಸನ್ ಅಲ್ಲಿ ಬಿಡಲ್ಲ, ಕಮ್ಮಿ ಆಗೋಗಿದೆ ನೋಡಿ. ಒಂದ್ ಹಣ್ಣು ಇಲ್ಲ, ಒಂದ್ ಕಾಯು ಸಹ ಇಲ್ಲ ಇನ್ನು ಹಣ್ಣಲ್ಲಿ. ಪಾಚಿ ಕಟ್ಬಿಟ್ಟು ಎಲ್ಲ ಕಡೆನೂ ಜಾರುತ್ತೆ. ಗೈಸ್, ಕರೆಂಟ್ ಹೋಯ್ತು, ಎಷ್ಟು ಕತ್ಲೆ, ಏನೇನು ಕಾಣಿಸ್ತಿಲ್ಲ. ಬೀದಿ ಲೈಟ್ ಎಲ್ಲ ಆಫ್ ಆಗೋಗಿದೆ. ಆಗ್ತಾ ನೋಡಿ, ಯಾರೆಲ್ಲಿದ್ದಾರೆ ಏನಿದ್ದಾರೆ ಏನು ಕಾಣಿಸ್ತಿಲ್ಲ. ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ನಾ, ನನಗಂತೂ ಸಾಕಾಗೋಗಿದೆ. ನೆಟ್ವರ್ಕ್ ಇಲ್ದಾನೆ ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ಏನಿಲ್ಲ. ಬಾ, ಇಲ್ಲಿ ನಿಂತಿದ್ದೆ ಅವಾಗಲೇ, ಇಲ್ಲಿ ನಿಂತಿದ್ದೆ, ಕರೆಂಟ್ ಹೊಂಟೋಯ್ತು. ಎದ್ನೋ ಬಿದ್ನೋ ಅಂತ ಮನೆಯೊಳಗೆ ಓಡಿದ್ದೀನಿ, ಯಾಕಂದರೆ ಏನೇನೂ ಕಾಣಿಸ್ತಿಲ್ಲ ನೋಡಿ, ಎಷ್ಟು ಕತ್ಲೆ ಇದೆ. ಹಾಂ, ಕರೆಂಟ್ ಬಂತು. ಓ ಮೈ ಗಾಡ್, ಕರೆಂಟ್ ಬಂತು. ಅವ ಲೈಟ್ ಅಲ್ಲಿದ್ ಮಾತ್ರ ಐತೆ, ಇರ್ಲಿ ಅಲ್ವಾ? ಅಲ್ಲಿದು ವರಂಡದೈತೆ. ಕರೆಂಟ್ ಹೋದ್ರೆ ಏನೇನು ಕಾಣಿಸಲ್ಲ, ಫುಲ್ ಕತ್ಲೆ ಆಗ್ಬಿಡುತ್ತೆ. ಸುತ್ತಮುತ್ತ ಯಾರಿದ್ದಾರೆ ಅನ್ನೋದು ಕಾಣಿಸಲ್ಲ. ನೈಟು ವಾಕಿಂಗ್ ಎಲ್ಲ ಮುಗಿಸಿ ಮಲ್ಕೋಬಿಟ್ವಿ. ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮವ್ವ ಬೆಳಗ್ಗೆನೇ ಟೌನಿಗೆ ಕರ್ಕೊಬಂದರು. ಸ್ವಲ್ಪ ಹಣ್ಣು ತರಕಾರಿ ಎಲ್ಲ ತೊಗೋಬೇಕು, ಮನೇಲಿ ಸಾಮಾನು ಖಾಲಿಯಾಗಿದೆ ಅಂತ ಸ್ವಲ್ಪ ಗ್ರಾಸರಿ ಎಲ್ಲ ತೊಗೋಬೇಕಾಗಿತ್ತು. ಸೊ ಅದಕ್ಕೆ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಸೊ ನಾನೇನಂದರೆ ಬರಲ್ಲ, ಮನೇಲೇ ಇರ್ತೀನಿ ಅಂತ ಅವ್ರು ಕರ್ಕೊಂಡು ಬಂದಿದ್ದಾರೆ. ಯಾಕಂದರೆ ನನಗೆ ಬೇಜಾರು ಎಲ್ಲಾರೋ ಹೊರಗಡೆ ಹೋಗ್ಬೇಕಂದ್ರೆ. ಮನೇಲೇ ಇದ್ಬಿಡ್ತೀನಿ, ಮನೆ ಇಲ್ಲ ಗದ್ದೆ, ಇದೇ ಥರ ತಿರ್ಗಾಡ್ಕೊಂಡೇ ಇರ್ತೀನಾ, ಸೊ ಎಲ್ಲೂ ಹೋಗಲ್ಲ. ಅದಕ್ಕೋಸ್ಕರ ಅವರು ಭದ್ರಾವತಿಗಾದರೂ ಬಾ, ಟೌನ್ಗಾದರೂ ಹೋಗೋಣ ಅಂತ ಹೇಳಿದ್ರು. ತೊಗೊಬರೋಣ ನಾನು ಇರ್ತೀನಿ ಅಂತ. ಅದಕ್ಕೋಸ್ಕರ ಅವ್ರ ಜೊತೆ ಬಂದೆ. ನೆಕ್ಸ್ಟು ಗಣಪತಿಗೆಲ್ಲ ಎಷ್ಟು ಪ್ರೊಟೆಕ್ಷನ್ ಇರುತ್ತೆ ಗೊತ್ತಾ? ಇಲ್ಲಿ ಹಿಂದೂ ಮಹಾಗಣಪತಿ ಅಂತ ನಡೆಯುತ್ತೆ ಭಾನುವಾರ. ಸೊ ತುಂಬ ಚೆನ್ನಾಗಿತ್ತು. 15th ನಡೆಯೋದು. ನನಗೆ ತುಂಬ ಇಷ್ಟ ಇದೆ ನೋಡಬೇಕಂತ. ನೋಡೋಣ ಅಲ್ಲಿ ತನಕ ಇರೋಕ್ಕಾಗುತ್ತಾ ಅಂತ. ನೆಕ್ಸ್ಟು ಇದೆಲ್ಲ ನೋಡಿಕೊಂಡು ನಾನು ಸುತ್ತಮುತ್ತ ಗಣಪತಿ ಎಲ್ಲ. ನೆಕ್ಸ್ಟು ಸಂತೆ ಬೀದಿಗೆ ಬಂದ್ವಿ. ಅಲ್ಲಿ ಸ್ವಲ್ಪ ತರಕಾರಿ ಎಲ್ಲ ತೊಗೋಬೇಕಾಗಿತ್ತು ನಮ್ಮವ್ವ. ತರಕಾರಿನೂ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಅಲ್ವಾ? ಸೊ ಇಲ್ಲೊಂದು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡ್ವಿ. ಮತ್ತು ಇಲ್ಲೂ ಅಷ್ಟೇ ಕೆಲವೊಂದು ಫ್ರೂಟ್ಸ್ ಎಲ್ಲ ತೊಗೊಂಡು, ಹಾಗೆ ನಾನು ನಮ್ಮವ್ವ ಮಾತಾಡಿಕೊಂಡು ಏನೇನು ಬೇಕು ಏನೇನು ಬೇಡ ಅಂತ ಅವರು ನನ್ನನ್ನು ಕೇಳ್ತಾಯಿದ್ರು. ಇದು ತೊಗೊಳ್ಳೋಣ ಅದು ತೊಗೊಳ್ಳೋಣ ಅಂತ. ಸೊ ಫ್ರೂಟ್ಸ್ ಎಲ್ಲ ತೊಗೊಂಡ್ವಿ. ತೊಗೊಂಡು ನೆಕ್ಸ್ಟು ಮನೆಗೆ ಹೊರಟಿದ್ದೀವಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಪುಟ್ಟ vlog ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.